ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಿಮಗೆ ಒಂದು ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಮಹಾಲಕ್ಷ್ಮೀ ದೇವಿಯ ಪೂಜೆ. ಈ ಒಂದು ಪೂಜೆಯನ್ನು ಎಷ್ಟು ದಿವಸ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಎಲ್ಲವನ್ನು ಡೀಟೇಲಾಗಿ ಹೇಳ್ತೀನಂತೆ. ಮತ್ತು ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಸರ್ವಕಾರ್ಯ ಸಿದ್ಧಿಗಾಗಿ ಈ ಮಂತ್ರ. ಪೂಜೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೋಬೇಕಾಗುತ್ತೆ. ನೋಡ್ರಿ ಸ್ನೇಹಿತರೆ, ಈ ಪೂಜೆಯನ್ನು 48 ದಿನಗಳ ಕಾಲ ಮಾಡಬೇಕಾಗುತ್ತೆ. ಮತ್ತು ನಾನು ಹೇಳ್ಕೊಡುವಂತಹ ಮಂತ್ರಗಳನ್ನು 21 ಬಾರಿ ಪಠಣೆಯನ್ನು ಮಾಡಬೇಕು. ನಿಮ್ಮನೆಯಲ್ಲಿ ಕಲ್ಲೂರು ಮಹಾಲಕ್ಷ್ಮಿ ಫೋಟೋ ಇದ್ದರೆ ಇಟ್ಕೊಂಡು ಪೂಜೆಯನ್ನು ಶುರು ಮಾಡ್ಕೋಬೇಕು. ಇಲ್ಲ ನಮ್ಮ ಮನೆಯಲ್ಲಿ ಫೋಟೋ ಅಂತಂದರೆ ಸಾಧ್ಯವಾದರೆ ಆನ್ಲೈನಲ್ಲಿ ನಿಮಗೆ ಕಲ್ಲೂರು ಮಹಾಲಕ್ಷ್ಮಿ ಫೋಟೋ ಸಿಗುತ್ತೆ. ಅದನ್ನು ನೀವು ಪ್ರಿಂಟೌಟ್ ತೆಗೆಸ್ಕೊಂಡು ಫೋಟೋವನ್ನು ಮಾಡಿಸ್ಕೋಬೋದು. ಇಲ್ಲ ನಮಗೆಲ್ಲ ಅಷ್ಟೊಂದು ಆಗೋದಿಲ್ಲ ಅನ್ನೋರು ನಿಮ್ಮ ಮನೆಯಲ್ಲಿ ಯಾವ ಮಹಾಲಕ್ಷ್ಮಿ ಫೋಟೋ ಇದೆಯೋ ಆ ಫೋಟೋಕ್ಕೇ ಪೂಜೆಯನ್ನು ಮಾಡ್ಕೋಬೋದು. ತುಂಬ ಒಂದು ವಿಶೇಷವಾದ ಪೂಜೆ, ಹಾಗೆಯೇ ವಿಶೇಷ ಫಲವನ್ನು ಕೊಡ್ತಕ್ಕಂತಹ ಮಂತ್ರ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ. ಏನೇನು ಕಷ್ಟ ಇದೆಯೋ ನಿಮ್ಮೆಲ್ಲ ಕಷ್ಟಗಳಿಗೂ
ಪರಿಹಾರ ಸಿಗುತ್ತೆ ಅಂತ ಹೇಳ್ತೀನಿ.
ಮೊದಲನೇದಾಗಿ ನೀವು ಯಾವ ಸ್ಥಳದಲ್ಲಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ನೀವು ಫೋಟೋವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ಆದಷ್ಟು ದೇವರ ಮನೆಯಲ್ಲಿ ದೇವರ ಕಟ್ಟೆಯ ಮೇಲೆ ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ. ಕೆಲವೊಬ್ಬರಿಗೆ ಅನುಕೂಲಗಳಿರೋದಿಲ್ಲ, ಹಾಗಿದ್ದಲ್ಲಿ ಮಾತ್ರ ನೀವು ಒಂದು ಜಾಗವನ್ನು ನೋಡಿಕೊಂಡು, ಹಾಲಲ್ಲಾದರೂ ಪರವಾಗಿಲ್ಲ, ಒಂದು ಕಡೆ ಜಾಗವನ್ನು ನೋಡಿಕೊಂಡು ಪೂರ್ವಾಭಿಮುಖವಾಗಿ,
ಅಂದರೆ ನೀವು ಪೂರ್ವಕ್ಕೆ ಮುಖವನ್ನು ಮಾಡಿ ಪೂಜೆಯನ್ನು ಮಾಡ್ಕೋಬೇಕು.
ನೀಟಾಗಿ ಒರೆಸ್ಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ಅಲ್ಲಿ ಮಣೆಯನ್ನು ಹಾಕ್ಕೊಂಡು ಫೋಟೋವನ್ನು ಇಟ್ಕೊಳ್ರಿ. ಅರಿಶಿನ ಕುಂಕುಮ ಇಟ್ಕೋಬೇಕು, ಹೂವನ್ನು ಇಟ್ಕೋಬೇಕು, ಗೆಜ್ಜೆ ವಸ್ತ್ರ 18 + 2 ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡಿ ಇಟ್ಕೋಬೇಕು, ದೀಪಗಳನ್ನು ಹಾಕಿಟ್ಕೋಬೇಕು, ಆರತಿಗೆ ಇಟ್ಕೋಬೇಕು, ಮತ್ತು ಒಂದು ತುಪ್ಪದ ದೀಪವನ್ನು ಇಟ್ಕೋಬೇಕು. ಸಾಧ್ಯವಾದರೆ ಎರಡು ನೀಲಾಂಜನದಲ್ಲೂ ತುಪ್ಪ ಹಾಕಿ ತುಪ್ಪದ ದೀಪ ಹಚ್ಚೋದು ಶ್ರೇಷ್ಠ. ಆಗಿಲ್ಲ ಅಂತಂದರೆ ಎಣ್ಣೆ ದೀಪಗಳನ್ನು ಹಚ್ಚಿಟ್ಟು ಎರಡು, ಒಂದು ತುಪ್ಪದ ದೀಪನಾದರೂ ಹಚ್ಚಬೇಕು. ಇನ್ನು ಆರತಿಗೆ ತುಪ್ಪದ ದೀಪಗಳನ್ನೇ ಹಚ್ಚಬೇಕು. ನೈವೇದ್ಯಕ್ಕೆ ಹಣ್ಣು ಕಾಯಿ ಇಟ್ಕೋಬೋದು, ಹಾಲು ಸಕ್ಕರೆ ಇಟ್ಕೋಬೋದು, ಹುರುಗಡ್ಲೆ ಸಕ್ಕರೆ ಅಂತೂ ಕಂಪಲ್ಸರಿ ಇಟ್ಕೊಳ್ಳೇಬೇಕು. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದದ್ದು ಹುರುಗಡ್ಲೆ, ಹಾಗಾಗಿ ಪುಟಾಣಿ ಸಕ್ಕರೆ ಅಂತೀವಲ್ವ, ಅದನ್ನು ನೈವೇದ್ಯಕ್ಕೆ ಇಟ್ಕೋಬೇಕು. ಇದಿಷ್ಟು ನೀವು ಪೂಜೆಗೆ ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಈಗ ಮೊದಲನೇದಾಗಿ ಸಂಕಲ್ಪವನ್ನು ಹೇಳ್ಕೊಡ್ತೀನಿ, ಅದೇ ಪ್ರಕಾರವಾಗಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿಕೊಳ್ಳ್ರಿ.
ಸ್ನೇಹಿತರೆ, ಈ ಪೂಜೆಯನ್ನು ಶುಕ್ರವಾರದ ದಿನದಿಂದ ಶುರು ಮಾಡೋದು ತುಂಬ ಶ್ರೇಷ್ಠ. ಯಾಕಂದರೆ ಮಹಾಲಕ್ಷ್ಮಿ ವಾರ ಅಂತ ಹೇಳ್ತೀವಿ. ಹಾಗಾಗಿ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಶುರು ಮಾಡ್ಕೊಳ್ಳೋದು ತುಂಬ ಶ್ರೇಷ್ಠವಾದದ್ದು.
ಇನ್ನು ಈ ಪೂಜೆಯನ್ನು ಶುರು ಮಾಡ್ಕೊಂಡ್ಮೇಲೆ ಊರುಗಳಿಗೆ ಹೋಗೋದು ಅದೆಲ್ಲ ಮಾಡಬಾರ್ದು. ಹಾಗಿದ್ದಲ್ಲಿ ಪೂಜೆಯನ್ನು ಹಿಡಿಬೇಡ್ರಿ. ಏನು ತೊಂದರೆ ಇಲ್ಲ, ಮನೆಯಲ್ಲೇ ಇರ್ತೀವಿ, ನಾವೆಲ್ಲೂ ಹೋಗಲ್ಲ, ಪೂಜೆ ಮಾಡ್ತೀವಿ ಅನ್ನೋರು ಮಾತ್ರ 48 ದಿವಸ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ.
ಇನ್ನು ಮಧ್ಯದಲ್ಲಿ ತಪ್ಪಿದರೆ ದಿನಗಳನ್ನು ಆ 4 ದಿನಗಳು ಬಿಟ್ಬಿಟ್ಟು 5ನೇ ದಿನದಿಂದ ಮತ್ತೆ ತಲೆ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಕಂಟಿನ್ಯೂ ಆಗಿ 48 ದಿನ ಮಾಡ್ಕೋಬೇಕಾಗುತ್ತೆ.
ಇನ್ನು ಸಂಕಲ್ಪವನ್ನು ಹೇಳ್ಕೊಡ್ತೀನಿ, ಅದೇ ಪ್ರಕಾರವಾಗಿ ಮಾಡ್ಕೊಳ್ರಿ. ದೇಶಕಾಲವನ್ನೆಲ್ಲ ಹೇಳ್ಕೊಂಡು ಅಸ್ಮಾಕಂ ನಿಮ್ಮ ಹೆಸರನ್ನು ಹೇಳ್ಕೊಳ್ರಿ. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನು ನೀವು ಕೆಲಸ ಆಗಬೇಕು ಅಂತ ಅಂದ್ಕೊತಾ ಇರ್ತೀರೋ ಅದನ್ನು ಹೇಳ್ಕೊಳ್ರಿ. ಇಂಥ ಕಾರ್ಯ ಆಗಬೇಕು ತಾಯಿ ನಮಗೆ ಅಂತ ಹೇಳ್ಕೊಂಡು ಆಮೇಲೆ ಶ್ರೀ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಥಾಶಕ್ತಿ ಧ್ಯಾನ ಆವಾಹನಾದಿ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡ್ರಿ. ಇದಿಷ್ಟು ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಶುರು ಮಾಡಬೇಕು. ಮೊದಲನೇ ದಿನ, ಫಸ್ಟ್ ದಿನ ಮಾತ್ರ ಸಂಕಲ್ಪವನ್ನು ಮಾಡ್ಕೋಬೇಕು. 48 ದಿನ ನೀವು ಪೂಜೆಯನ್ನು ನಾನು ಹೇಗೆ ಹೇಳ್ತೀನೋ ಅದೇ ಪ್ರಕಾರವಾಗಿ ಮಾಡಿಕೊಂಡು 21 ಬಾರಿ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು. ಸಂಕಲ್ಪ ಎಲ್ಲ ಆದಮೇಲೆ ನೀವು ಫೋಟೋ ಇಟ್ಕೊಂಡಿರ್ತೀರಲ್ವ, ಫೋಟೋವನ್ನು ನೀಟಾಗಿ ಮೊದಲೇ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಇಟ್ಕೊಂಡಿರಬೇಕು. ಆಮೇಲೆ ದೀಪಗಳನ್ನು ಹಚ್ಚಿಡಬೇಕು. ಆಮೇಲೆ ಸಂಕಲ್ಪವನ್ನು ಮಾಡ್ಕೋಬೇಕು, ಆಯಿತಾ? ಈಗ ಅರಿಶಿನ ಕುಂಕುಮ ಎಲ್ಲ ಹಚ್ಚಿರ್ತೀರಲ್ವ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. 18 + 2 ಗೆಜ್ಜೆ ವಸ್ತ್ರ ಕೆಂಪು ಹಚ್ಚಿದ್ದು ಏರಿಸಬೇಕು. ಆಮೇಲೆ ಹೂವನ್ನು ಏರಿಸಬೇಕು. ತುಪ್ಪದ ದೀಪವನ್ನು ಇಟ್ಕೊಂಡಿದ್ರೆ ತುಪ್ಪದ ದೀಪವನ್ನು ಹಚ್ಚಿಟ್ಕೊಳ್ರಿ. ಧೂಪವನ್ನು ಮಾಡಬೇಕು. ಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ಹೇಳಿಕೊಂಡು, ಈಗಾಗಲೇ ನಾನು ಕಲ್ಲೂರು ಮಹಾಲಕ್ಷ್ಮಿಯ ಒಂದು ಸ್ತೋತ್ರವನ್ನು ಹೇಳ್ಕೊಟ್ಟಿದ್ದೀನಲ್ವ, ಅದನ್ನು ಸಹ ಹೇಳ್ಕೊಬೋದು. ಲಕ್ಷ್ಮೀ ದೇವಿಯ ಹಾಡುಗಳನ್ನು ಬಂದರೆ ಹೇಳ್ಕೋಬೇಕು. ಆಮೇಲೆ ನೈವೇದ್ಯವನ್ನು ಮಾಡಬೇಕು. ಕೊನೆಯದಾಗಿ ಆರತಿಯನ್ನು ಮಾಡಬೇಕು. ಇದಿಷ್ಟು ಸಿಂಪಲ್ಲಾಗಿ ನೀವು ಹೇಗೆ ಪೂಜೆ ಮಾಡ್ತೀರೋ ಅದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೋಬೇಕು. ಕೊನೆಯದಾಗಿ ನೀವು ಭಕ್ತಿಯಿಂದ ಮಹಾಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೈಯಲ್ಲಿ ಮಂತ್ರಾಕ್ಷತೆ ಹೂವನ್ನು ಹಿಡ್ಕೊಂಡು 21 ಬಾರಿ ಈ ಮಂತ್ರವನ್ನು ಹೇಳಬೇಕು. ಆಮೇಲೆ ಮಂತ್ರ ಎಲ್ಲ ಮುಗಿದ ಮೇಲೆ.
ಮಂತ್ರಾಕ್ಷತೆ ಹೂವನ್ನು ಲಕ್ಷ್ಮೀ ದೇವಿಗೆ ಪಾದಗಳಿಗೆ ಅರ್ಪಣೆಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಕೋಬೇಕು. ಈಗ ಸರ್ವಕಾರ್ಯ ಸಿದ್ಧಿಗಾಗಿ ಮಂತ್ರವನ್ನು ಹೇಳ್ಕೊಡ್ತೀನಿ. ಆನಂದ ತೀರ್ಥ ವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಮಭೀಷ್ಟದಂ ಚತುರ್ಮುಖೇರ ತನಯಂ ಶ್ರೀನಿವಾಸಂ ಭಜೇ ನಿಶಂ. ಇನ್ನೊಮ್ಮೆ ಹೇಳ್ತೀನಿ. ಆನಂದತೀರ್ಥ ವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಮಭೀಷ್ಟದಂ ಚತುರ್ಮುಖೇರ ತನಯಂ ಶ್ರೀನಿವಾಸಂ ಭಜೇ ನಿಶಂ. ಈ ಮಂತ್ರವನ್ನು ಸರ್ವಕಾರ್ಯ ಸಿದ್ಧಿಗಾಗಿ ಹೇಳ್ತಕ್ಕಂಥದ್ದು 21 ಬಾರಿ ಪಠಣೆಯನ್ನು ಮಾಡಬೇಕು. ದಿನನಿತ್ಯ ಹೇಳ್ಕೋಬೇಕು. ಸಂಜೆ ಹೇಳ್ಬೋದಾ ಬೆಳಗ್ಗೆ ಹೇಳ್ಬೋದಾ ಅಂತ ಕೇಳಬೇಡ್ರಿ. ಯಾವಾಗ ಪೂಜೆಯನ್ನು ಮಾಡ್ತಿರೋ ಅಂದರೆ ಬೆಳಗ್ಗೆನೇ ಪೂಜೆಯನ್ನು ಮಾಡೋದು ಶ್ರೇಷ್ಠ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ರಿ, ಆದಷ್ಟು ತುಂಬ ಉತ್ತಮ ಅಂತ ಹೇಳ್ತೀನಿ. ಇನ್ನು ನಮಗೆ ಸಮಯ ಆಗೋದಿಲ್ಲ ಅನ್ನೋರು ನೀವು ಬ್ರಾಹ್ಮಿ ಮುಹೂರ್ತ ಆದಮೇಲೂ ಸಹ ಪೂಜೆಯನ್ನು ಮಾಡ್ಕೋಬೋದು. ಪೂಜೆಯನ್ನು ಮಾಡ್ಕೊಂಡ್ಮೇಲೇ ಆರತಿ ಆದ ತಕ್ಷಣವೇ ನೀವು ಈ ಮಂತ್ರವನ್ನು ಶುರು ಮಾಡ್ಕೋಬೇಕು. 21 ಬಾರಿ ಹೇಳ್ಕೋಬೇಕು. ಸಂಜೆ ಹೇಳೋದಲ್ಲ, ಬೆಳಗ್ಗೆನೇ ಹೇಳ್ಕೋಬೇಕು.
ಇದಿಷ್ಟು ಕಲ್ಲೂರು ಮಹಾಲಕ್ಷ್ಮೀ ದೇವಿಯ 48 ದಿನದ ಪೂಜೆ ಹಾಗೆ ಮಂತ್ರವನ್ನು ಸಹ ಹೇಳ್ಕೊಟ್ಟಿದ್ದೀನಿ. ಎಲ್ಲರೂ ಉಪಯೋಗ ಮಾಡಿಕೊಳ್ಳ್ರಿ ಸ್ನೇಹಿತರೆ. ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧಿಯಾಗಲಿ ಅಂತ ಹೇಳ್ತಾ, ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.